ಪಿಪಿಪಿ ಮಾದರಿಯಲ್ಲಿ ವೈದ್ಯಕೀಯ ಕಾಲೇಜು ಸ್ಥಾಪನೆಗೆ ಹೋರಾಟ ಸಮಿತಿ ಸದಸ್ಯರು ವಿರೋಧ ವ್ಯಕ್ತಪಡಿಸಿದ್ದಾರೆ. ಈ ಕುರಿತು ವಿಜಯಪುರ ನಗರದಲ್ಲಿ ಮಾಧ್ಯಮದವರನ್ನು ಉದ್ದೇಶಿಸಿ ಮಾತನಾಡಿದ ದಲಿತ ವಿದ್ಯಾರ್ಥಿ ಪರಿಷತ್ ಸಂಸ್ಥಾಪಕ ಅಧ್ಯಕ್ಷ ಶ್ರೀನಾಥ್ ಪೂಜಾರಿ ಇದೇ ಸಂದರ್ಭದಲ್ಲಿ ಮಾತನಾಡುತ್ತಾ, ಇದು ವಿದ್ಯಾರ್ಥಿಗಳ ಭವಿಷ್ಯದ ಹೋರಾಟವಾಗಿದೆ. ವಿದ್ಯಾರ್ಥಿ ಯುವಜನರು ಭವಿಷ್ಯ ಕಟ್ಟಿಕೊಳ್ಳಬೇಕಿದೆ. ಇಡೀ ವಿಜಯಪುರ ಜಿಲ್ಲೆಯ ಆರೋಗ್ಯವನ್ನು ಖಾಸಗಿಯವರ ಕೈಯಲ್ಲಿ ಕೊಡಲು ಈ ಸರ್ಕಾರ ಹೊರಟಿದೆ. ಸರ್ಕಾರ ಈ ವಿಚಾರವಾಗಿ ಎಚ್ಚೆತ್ತುಕೊಳ್ಳಬೇಕು. ವಿಜಯಪುರ ಜಿಲ್ಲೆಯಲ್ಲಿ 150 ಎಕರೆ ವಿಸ್ತೀರ್ಣ ಹೊಂದಿದೆ. ವೈದ್ಯಕೀಯ ಕಾಲೇಜು ಜೊತೆಗೆ ಎಲ್ಲ ಮೂಲಭೂತ ಸೌಕರ್ಯಗಳು ಇವೆ. ಜಿಲ್ಲೆಯ ಆರೋಗ್ಯ ಸರ್ಕಾರವೇ ನೋಡಿಕೊಳ್ಳಬೇಕು, ಖಾಸಗಿಯವರಿಗೆ ಕೊಡಲೇಬಾರದು. ಒಂದು ವೇಳೆ ಇದೇ ಹಠಮಾರಿತನ ಮುಂದುವರಿಸಿದರೆ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ. ಈ ವಿಚಾರವಾಗಿ 9ನೇ ತಾರೀಕಿನಂದು ಬೃಹತ್ ಹೋರಾಟ ಕೂಡ ಆಯೋಜನೆ ಮಾಡಲಾಗಿದೆ. ಸರ್ಕಾರ ಈ ನಿರ್ಣಯ ಕೈ ಬಿಡದಿದ್ದರೆ ವಿಜಯಪುರ ಬಂದ್ ಮಾಡಿ ಹೋರಾಟ ಮಾಡಲಾಗುವುದು ಎಂದರು.
ಯಾಕೆ ಇದು ಈ ಥರ ಯಾಕೆ ಇದು ಯಾರು ಹೇಳೋರು ಕೇಳೋರು ಇಲ್ಲ ಹೆಂಗೆ? ಜಿಲ್ಲೆಯಲ್ಲಿರ್ತಕ್ಕಂಥ 8 ಶಾಸಕರ ಪೈಕಿ 2 ಸಚಿವರು ಅದೀರಿ. ಎಷ್ಟು ಎಲ್ಲಿವರೆಗೆ ನಾವು ಇವತ್ತು ಶೋಷಣೆಯನ್ನು ತಡ್ಕೊಳ್ಳುವಂಥದ್ದು? ಬಡ ಮಕ್ಕಳು ಲಕ್ಷಾಂತರ ರೂಪಾಯಿ ಅವ್ರಿಗೆ ಕೊಡೋಕೆ ಸಾಧ್ಯ ಅದ? ಇವತ್ತು ಮನಸ್ಸಿಗೆ ಬಂದಂಗೆ ಹೇಳ್ತಾರ ಒಂದು ವೈದ್ಯಕೀಯ ಸೀಟು ಹಿನ್ನಡೆ ಇದ್ದ ಸಲುವಾಗಿ ಅವ ಮಹಾದಾಶಿಗೆ ತಣ್ಣೀರು ಎರಿಸ್ದಂಗೆ ಆಗ್ತದೆ. ಕಲಿಬೇಕು, ನಾನು ಏನೋ ದೊಡ್ಡ ವೈದ್ಯ ಆಗಬೇಕಂತಕ್ಕಂಥ ಒಂದು ಆಸೆ ಇರ್ತದೆ. ಸಾಕಷ್ಟು ಅಂಕ ಈ 10 ದಿನಗಳಿಂದ ನಡೆದಿರ್ತಕ್ಕಂಥ ಹೋರಾಟ ಸರ್ಕಾರಕ್ಕೆ ಈಗಾಗಲೇ ಗಮನಕ್ಕೆ ಬಂದಿದೆ. ನಾಳೆ
ಜೊತೆಲೆ ಮಾತನಾಡಿ ರಾಜ್ಯ ಸರ್ಕಾರದ ಈ ನಿರ್ಧಾರವನ್ನು ಖಂಡಿಸಿ ಅವರು ಕೂಡ ನಮ್ಮ ಜೊತೆಯಲ್ಲಿ ಬಂದು ಏಮ್ಸ್ ಅನ್ನ ಪ್ರಾರಂಭ ಮಾಡೋದಾದ್ರೆ ಅವ್ರಿಗೂ ಕೂಡ ನಾವು ಜೊತೆಯಲ್ಲಿ ತೆಗೆದುಕೊಳ್ತೇವೆ. ಯಾಕಂದ್ರೆ ಪಕ್ಷಾತೀತ ಹೋರಾಟ, ಜಾತ್ಯತೀತ ಹೋರಾಟ, ಇದು ಜನರ ಹೋರಾಟ, ಜನರೆಲ್ಲರೂ ಪಾಲ್ಗೊಳ್ಳಬೇಕು. ಜನರ ಆರೋಗ್ಯ ಕಾಪಾಡುವ ನಿಟ್ಟಿನಲ್ಲಿ ಏಮ್ಸ್ ಅನ್ನು ಕೂಡ ಪ್ರಾರಂಭ ಮಾಡಬೇಕು ಅಂತಕ್ಕಂಥ ಒತ್ತಾಯ ಕೂಡ ನಮ್ಮ ವಿದ್ಯಾರ್ಥಿ
ನಮ್ಮ ಸಮಿತಿಯಿಂದ ನಾವು ಇಡೀ ಬಿಜಾಪುರ ಜಿಲ್ಲೆಯ ಜನತೆಯಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಸ್ವಲ್ಪ ನಿಮಗೆ ಮಾನವೀಯತೆ ಇದೆ ಏನೋ. ಇವತ್ತು ನೊಂದಂಥ ಒಬ್ಬ ವ್ಯಕ್ತಿ ಜನಕ್ಕೆ ಉಪಕಾರ ಮಾಡ್ಬೇಕ್ರಿ, ಅಧಿಕಾರ ಇದ್ದಾಗ ನೆನೆಸ್ಕೋತಾರ. ನಿಮಗೆ ಅಭಿವೃದ್ಧಿ ಮಾಡ್ಬೇಕು ಅನ್ನೋ ಭಾಳ ಕಳಕಳಿ ಇತ್ತು. ಕುದುರೆ ಸಾಲವಾಡಿ ನಿಮ್ಗೆ ಇಂಗ್ಲೆಂಡ್ ಮಾಡ್ಬೇಕು ಅನ್ನೋ ಮಾಡಿ ಅದನ್ನು ಏನೇ ಪ್ಲಾಟ್ ಮಾಡಿ ಅವ್ರಿಗೆ ಒಂದು ಲೈನ್ ಔಟ್ ಹಾಕಿ ಮನೆ ಕಟ್ಟಿಸಿ ಒಂದು ಉತ್ತಮ ರೀತಿ ಇವ್ರು ಏನೋ AC room ಕೊಟ್ಟು ಕೊಡೋ ಹೊತ್ತು ಕೇಳಂಗಿಲ್ಲ ಅವರು. ಮೋಸ ಮಾಡಿ ನೋಟಿಸ್ ಕೊಟ್ಟು ಇನ್ನೊಂದು ಎರಡು ನೋಟಿಸ್ ಬರ್ತಾ ತಿಳ್ಕೊಂಡಾಳ ಅವ್ರಿಗೆ ಆಸೆ ಹೆಚ್ಚಿಸಿ ಪಾಪ ಮುಗ್ಧ ಜನ ಅವ್ರು ಶಿಕ್ಷಣ ಕಲ್ತಿಲ್ಲ, ಅವ್ರಿಗೆ ಏನು ಗೊತ್ತು. ಇವತ್ತು ಮೋಸ ಮಾಡಿ ಒಂದೇ ನೋಟಿಸಿಗೆ ಇವತ್ತು 7 ದಿನ ಆದ ತಕ್ಷಣ 8ನೇ ದಿವಸಕ್ಕೂ JCB ಹಚ್ತೀರಪ್ಪ ಅಂತಂದ್ರೆ ನಿಮ್ಮ ಪರಿಸ್ಥಿತಿನ ಹಂಗೆ ತಂದಿಟ್ರೆ ನೀವೇನು ಮಾಡ್ತೀರಿ? ನೂರಾರು ಪೊಲೀಸರು ಕಟ್ಕೊಂಡು ಕಿಸಿಂದ್ರೆ ಇವತ್ತು ಭದ್ರತೆಯಲ್ಲಿ ಜನಕ್ಕೆ ಹೆದರಿಸಿ ಇವತ್ತು ಮನೆ ಕೆಡುತ್ತೀರಿ.
60ಕ್ಕೂ ಹೆಚ್ಚು ಪೊಲೀಸ್ ಇಲಾಖೆ ಪೊಲೀಸ್ ಸಿಬ್ಬಂದಿ.
ಭವಿಷ್ಯದ ಹೋರಾಟವಾಗಿದೆ. ವಿಜಯಪುರ ಜಿಲ್ಲೆಯಲ್ಲಿ ಭವಿಷ್ಯವನ್ನು ಕಟ್ಕೊಳ್ತಕ್ಕಂಥ ವಿದ್ಯಾರ್ಥಿ ಯುವಜನರು ಗಟ್ಟಿಯಾಗಿ ಎದ್ದು ನಿಲ್ಲಬೇಕಾಗಿರ್ತಕ್ಕಂಥ ಹೋರಾಟ ಇದಾಗಿರೋದ್ರಿಂದ ನಾವು ಇದಕ್ಕೆ ಸಂಪೂರ್ಣವಾಗಿ ಜೊತೆಗಿದ್ದೇವೆ. ಇಡೀ ವಿಜಯಪುರ ಜಿಲ್ಲೆಯ ಆರೋಗ್ಯವನ್ನ ಖಾಸಗಿ ಅವರ ಕೈಯಲ್ಲಿ ಕೊಡ್ಲಿಕ್ಕೆ ಹೊರಟಿರ್ತಕ್ಕಂಥ ಸರ್ಕಾರದ ಕ್ರಮವನ್ನು ನಾವು ಖಂಡಿಸಿ ವಿಜಯಪುರ ಜಿಲ್ಲೆಯಲ್ಲಿ ಈಗಾಗಲೇ ಹೋರಾಟದ ತೀವ್ರತೆಯನ್ನು ಪಡಿತಾ ಇದೆ. ಈ ಹೋರಾಟದ ತೀವ್ರತೆ ಪಡಿಲಿಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಈ ಜಿಲ್ಲೆಯ ಜನರ ಆರೋಗ್ಯವನ್ನ ಖಾಸಗಿ ಅವರಿಗೆ ಮಾರಾಟ ಮಾಡಲು ಹೊರಟಿರ್ತಕ್ಕಂಥ ಈ ಸರ್ಕಾರದ ವಿರುದ್ಧ ನಮ್ದೆಲ್ಲರದು ಏನಪ್ಪಾ ಅಂತಂದ್ರೆ ಒಂದು ಧ್ವನಿಯಾಗಿದೆ. ಸರ್ಕಾರ ಕೂಡ ಎಚ್ಚೆತ್ಕೊಳ್ಬೇಕು. ಎಲ್ಲ ಜಿಲ್ಲೆಗಳಲ್ಲಿಯೂ ಕೂಡ ಸರ್ಕಾರದ ವತಿಯಿಂದ ಪ್ರಾರಂಭ ಮಾಡ್ತಕ್ಕಂಥ ಮೆಡಿಕಲ್ ಕಾಲೇಜುಗಳನ್ನ ಇಲ್ಲಿ ಏಕೆ ಖಾಸಗಿ ಅವರಿಗೆ ಮಾರಾಟ ಮಾಡ್ಲಿಕ್ಕೆ ಹೊರಟಿದ್ದೀರಿ ಮೆಡಿಕಲ್ ಕಾಲೇಜ್ ಅಂತಕ್ಕಂಥದ್ದನ್ನು ಕೂಡ ಸ್ಪಷ್ಟಪಡಿಸಬೇಕು. ವಿಜಯಪುರ ಜಿಲ್ಲೆಯ ಸೋರ್ಸ್ ಏನು ಕಡಿಮೆ ಇಲ್ಲ. ಯಾಕಂತ ಕೇಳಿದ್ರೆ 150 ಎಕರೆಯಷ್ಟು ಏನಪ್ಪಾ ಅಂದ್ರೆ ವಿಸ್ತೀರ್ಣವಾಗಿರ್ತಕ್ಕಂಥ ದೊಡ್ಡ ಆಸ್ಪತ್ರೆಯ ಆವರಣವನ್ನು ಹೊಂದಿರತಕ್ಕಂಥ ರಾಜ್ಯದ ಏಕೈಕ ಒಂದು ವೈದ್ಯಕೀಯ ಕಾಲೇಜು ಅರ್ಹತೆ ಹೊಂದಿರತಕ್ಕಂಥ ಈ ವಿಜಯಪುರ ಜಿಲ್ಲೆಯ ಒಂದು ಜಿಲ್ಲಾ ಆಸ್ಪತ್ರೆ, ಆಮೇಲೆ ಅಷ್ಟೇ ಪ್ರಮಾಣದಲ್ಲಿ ಮೂಲಭೂತ ಸೌಕರ್ಯಗಳನ್ನಿರ್ತಕ್ಕಂಥ ಒಂದು ಆವರಣ, ಅಲ್ಲಿ ಬೇಕಾಗಿರ್ತಕ್ಕಂಥ ಕಟ್ಟಡಗಳು ಮತ್ತೆ ಅದಕ್ಕೆ ಬೇಕಾಗಿರ್ತಕ್ಕಂಥ ವಿಶಾಲ ಆವರಣಗಳು ಎಲ್ಲವನ್ನೂ ಸುಸಜ್ಜಿತವಾಗಿ ಹೊಂದಿರತಕ್ಕಂಥ ವಿಜಯಪುರ ಜಿಲ್ಲೆಯ ಈ ಖಾಸಗಿ ಏನಪ್ಪಾ ಅಂತಂದ್ರೆ ಒಂದು ಸರ್ಕಾರಿ ಆಸ್ಪತ್ರೆಯನ್ನ ಮಾರಾಟ ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ಕ್ರಮವನ್ನು ನಾವು ಕೂಡಲೇ ಖಂಡಿಸ್ತೇವೆ. ಜಿಲ್ಲೆಯ ಆರೋಗ್ಯವನ್ನ ಸರ್ಕಾರವೇ ನೋಡ್ಕೊಳ್ಬೇಕು. ಜಿಲ್ಲೆಯ ಆರೋಗ್ಯವನ್ನ ಖಾಸಗಿ ಅವರಿಗೆ ಒಪ್ಪಿಸಿ ತಾವೆಲ್ಲರೂ ಕೂಡ ಖಾಸಗಿ ಅವರಿಂದ ರಕ್ತ ಹೀರುವಂತಹ ಪ್ರಕ್ರಿಯೆಗೆ ಚಾಲನೆ ಕೊಡ್ಲಿಕ್ಕೆ ನೀವೇನು ಹೊರಟಿದ್ದೀರಿ, ಇದು ಖಂಡನೆಯ ಕೆಲಸ. ಕೂಡಲೇ ಏನಪ್ಪಾ ಅಂತಂದ್ರೆ ವಿದ್ಯಾರ್ಥಿ ಯುವಜನರ ಈ ಭಾಗದ ವಿದ್ಯಾರ್ಥಿ ಯುವಜನರ ಆಶಯ ಕೂಡ ಏನಾಗಿದೆಯಪ್ಪ ಅಂತಂದ್ರೆ ಇದು ಸರ್ಕಾರವೇ ನಡೆಸಬೇಕು, ಸರ್ಕಾರವೇ ವೈದ್ಯಕೀಯ ಕಾಲೇಜನ್ನ ಪ್ರಾರಂಭಿಸಬೇಕು, ಸರ್ಕಾರ ಅಧೀನದಲ್ಲೇ ಪ್ರಾರಂಭಿಸಬೇಕು. ಯಾವುದೇ ಕಾರಣಕ್ಕೂ ಖಾಸಗಿಯವರಿಗೆ ಈ ಜಮೀನು ಮಾರಾಟ ಮಾಡೋದಾಗಿರ್ಬೋದು, ಜಮೀನನ್ನು ಹಸ್ತಾಂತರ ಮಾಡೋದಾಗಿರ್ಬೋದು, ಅವರೊಂದಿಗೆ ಡೆವಲಪ್ಮೆಂಟ್ ಮಾಡಲಿಕ್ಕೆ ಅಂದ್ರೆ ಕಾಲೇಜನ್ನ ಪ್ರಾರಂಭ ಮಾಡಲಿಕ್ಕೆ ಅವರಿಗೆ ಹಣಕಾಸನ್ನು ಹೂಡ್ಲಿಕ್ಕೆ ಏನಪ್ಪಾ ಅಂತ ನೀವು ಏನು ತಯಾರಿ ಮಾಡ್ತಾ ಇದ್ದೀರಿ, ಇದನ್ನು ಖಂಡಿತವಾಗ್ಲೂ ವಿದ್ಯಾರ್ಥಿ ಸಂಘಟನೆ, ಯುವಜನ ಸಂಘಟನೆಯಾಗಿ ನಾವು ಖಂಡಿಸ್ತೇವೆ, ವಿರೋಧಿಸ್ತೇವೆ. ಒಂದು ವೇಳೆ ಏನಾದರೂ ನೀವು ಇದೇ ಹಠಮಾರಿ ಧೋರಣೆ ತಗಲಿದ್ರೆ ವಿಜಯಪುರ ಜಿಲ್ಲೆಯನ್ನ ಬಂದ್ ಮಾಡಬೇಕಾಗ್ತದೆ. ವಿಜಯಪುರ ಜಿಲ್ಲೆಯಲ್ಲಿ ದೊಡ್ಡ ಪ್ರಮಾಣದ ಹೋರಾಟವನ್ನು ರೂಪಿಸಬೇಕಾಗ್ತದೆ. ಅದಕ್ಕೆ ಎಚ್ಚರಿಕೆಯಾಗಿ ಹೇಳ್ತಾ ಇದ್ದೇವೆ, ಕೂಡಲೇ ಸರ್ಕಾರ ಏನು ಖಾಸಗಿಯವರಿಗೆ ಕೊಡ್ಲಿಕ್ಕೆ ಕೈ ಚಾಚಿದ್ದೀರಿ, ಖಾಸಗಿಯವರು ಕೊಡ್ಲಿಕ್ಕೆ ಒಂದು ಹೆಜ್ಜೆಯನ್ನು ಮುಂದಿಟ್ಟಿದ್ದೀರಿ, ಅದನ್ನು ಹಿಂದೆ ತೆಗೆದುಕೊಳ್ಬೇಕು. ಮತ್ತೆ ಸರ್ಕಾರವೇ ಕೂಡಲೇ ಏನಪ್ಪಾ ಅಂತಂದ್ರೆ ಒಂದು ನಿರ್ಣಯ ತೆಗೆದುಕೊಂಡು ಸರ್ಕಾರದ ಅಧೀನದಲ್ಲೇ ಈ ಕಾಲೇಜನ್ನು ಪ್ರಾರಂಭ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಸೆಯಾಗಿದೆ. ಇದನ್ನು ಖಂಡಿಸಿ ನಾವು ನಾಳೆ 9ನೇ ತಾರೀಕಿಗೆ ನಾವೇನಪ್ಪ ಅಂತಂದ್ರೆ ಬೃಹತ್ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಆ ಹೋರಾಟವನ್ನ ಮುಗಿದ ತಕ್ಷಣ ನೀವು ಎಚ್ಚೆತ್ತುಕೊಂಡು ಕೂಡಲೇ ನಮ್ಗೆ ಏನಪ್ಪಾ ಅಂತಂದ್ರೆ ಒಂದು ಮೆಸೇಜ್ ಅನ್ನು ಪಾಸ್ ಮಾಡಬೇಕು. ಇಲ್ಲ, ನಾವು ಮಾಡೋದಿಲ್ಲ, ನಾವು ಸರ್ಕಾರವೇ ಪ್ರಾರಂಭ ಮಾಡ್ತೇವೆ, ಸರ್ಕಾರದ ವತಿಯಿಂದನೇ ಕಾಲೇಜನ್ನು ಪ್ರಾರಂಭ ಮಾಡ್ತೇವೆ ಅಂತಕ್ಕಂಥ ಒಂದು ನಿಮ್ಮಿಂದ ನಿರೀಕ್ಷೆಯನ್ನು ಮಾಡ್ತಾ ಇದ್ದೇವೆ. ಒಂದು ವೇಳೆ ಏನಾದರೂ ಮಾಡದೇ ಇದ್ರೆ ವಿಜಯಪುರ ಜಿಲ್ಲೆಯನ್ನು ಬಂದ್ ಮಾಡಬೇಕಾಗ್ತದೆ, ವಿಜಯಪುರ ಜಿಲ್ಲೆಯಲ್ಲಿ ಉಗ್ರ ಹೋರಾಟ ಮಾಡಬೇಕಾಗ್ತದೆ. ವಿಜಯಪುರ ಜಿಲ್ಲೆಯ ಜನರೇ ಇದಕ್ಕೇನಪ್ಪ ಅಂತ ವಿರೋಧ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನೀವೇನು ಮಾರಾಟ ಮಾಡ್ಲಿಕ್ಕೆ ಹೊರಟಿರ್ತಕ್ಕಂಥದ್ದು ಅಂತಕ್ಕಂಥದ್ದು ನಮ್ಮ ಪ್ರಶ್ನೆ ಆಗಿದೆ. ಕೂಡಲೇ ಎಚ್ಚೆತ್ಕೊಳ್ಬೇಕು, ನಮ್ಮ ಮನವಿಗೆ ಸ್ಪಂದಿಸಬೇಕು, ನಮ್ಮ ಹೋರಾಟವನ್ನು ಅರ್ಥ ಮಾಡ್ಕೊಳ್ಬೇಕು, ನಮ್ಮ ಧ್ವನಿಯನ್ನು ನೀವು ತಿಳ್ಕೊಳ್ಬೇಕು ಅಂತಕ್ಕಂಥದ್ದು ನಮ್ಮ ಆಗ್ರಹವಾಗಿದೆ.